Kasaragod ಜಿಲ್ಲೆಯ ಎಡನೀರು ಶ್ರೀಗಳ ಚಾತುರ್ಮಾಸದ ಮಂಗಲೋತ್ಸವ ಸೆಪ್ಟೆಂಬರ್ 18ರಂದು ನಡೆಯಿತು. ಸಂಜೆ ನಡೆದ ಸಮಾರೋಪ ಸಭೆಯಲ್ಲಿ ಹಿರಣ್ಯ ವೆಂಕಟೇಶ ಭಟ್ ಸ್ವಾಗತಿಸಿ ಪ್ರಾಸ್ತಾವನಿಕೇತರು.
ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾಗಿರುವ ಶ್ರೀ ಪ್ರಕಾಶ್ ಮತ್ತಿಹಳ್ಳಿ ಇವರಿಗೆ ಶ್ರೀ ಗುರುಗಳು ಅನುಗ್ರಹ ಮಂತ್ರಾಕ್ಷತೆಯನ್ನು ನೀಡಲಿದ್ದಾರೆ. ಗಣೇಶೋತ್ಸವ ಸಮಿತಿ ಎಡನೀರು ಮತ್ತು ಸಂಘಮಿತ್ರ ಎಡನೀರು ಈ ಎರಡು ಸಂಸ್ಥೆಗಳ ಪರವಾಗಿ ಶ್ರೀ ಗುರುಗಳಿಗೆ ಫಲ ಸಮರ್ಪಣೆಯನ್ನು ಮಾಡಲಿದ್ದಾರೆ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಪಡೆದ ಭಾಗವತರಾದ ದಿನೇಶ್ ಅಮ್ಮಣ್ಣಾಯ ಮತ್ತು ಯಕ್ಷ ಕಲಾವಿದರಾದ ಜಬರ್ ಸಮು ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿದ್ದ ಚಾತುರ್ಮಾಸ್ಯ ಸಮಿತಿಯ ಗೌರವಾಧ್ಯಕ್ಷರು, ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರೂ ಆಗಿರುವ ಟಿ ಶ್ಯಾಮ್ ಭಟ್, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಪ್ರಕಾಶ್ ಮತ್ತಿಹಳ್ಳಿ ಮುಂತಾದವರು ಮಾತನಾಡಿದರು.
ಇಂಥ ಮಠಮಾನ್ಯಗಳಲ್ಲಿ ಕೆಲಸ ಬೇರೆ ಯಾವ ಮಠಮಾನ್ಯಗಳಲ್ಲಿ ಆಗಿರ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇರುವುದು ಬಹಳ ಔಚಿತ್ಯಪೂರ್ಣವಾಗಿದೆ. ಆಧ್ಯಾತ್ಮಿಕತೆ ಇಂದಿನ ಬಹಳ ಔಚಿತ್ಯಪೂರ್ಣವಾದಂಥ ಒಂದು ಬೇಕಾಗಿರ್ತಕ್ಕಂಥ ಸರಕು ಇವತ್ತು. ಆಧ್ಯಾತ್ಮಿಕತೆ ಇಲ್ಲದೆ ಒಬ್ಬನ ಜೀವನ ಪರಿಪೂರ್ಣ ಆಗಲಾರ್ದು. ನೆಪೋಲಿಯನ್ ಅಂತ ಯುದ್ಧ 23 ಸಾರಿ ಯುದ್ಧ ಮಾಡಿ ಕೊನೆಗೆ ವಿಜಯ ಹೊಂದಿದ ಮೇಲೆ ತನ್ನನ್ನೇ ತಾನು ಆಧ್ಯಾತ್ಮಿಕತೆಯತ್ತ ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ನೆಪೋಲಿಯನ್ನೇ ನಮಗೆ ಉದಾಹರಣೆ ಇದ್ದಾನೆ. ಈ ಆಧ್ಯಾತ್ಮಿಕೆಯ ಜೊತೆಗೆ ಸಂಗೀತ, ಕಲೆ, ಸಾಂಸ್ಕೃತಿಕವಾಗಿ ಭರತನಾಟ್ಯ, ಯಕ್ಷಗಾನ ಮುಂತಾದ ಎಲ್ಲ ಕಲೆಗಳಿಗೂ ಪ್ರೋತ್ಸಾಹ ಕೊಟ್ಟು ಎಡನೀರು ಮಠದ ಇಡೀ ವಿಶ್ವದಾದ್ಯಂತ ಪ್ರಚಾರ ಮತ್ತು ಬಹಳ ಫೇಮಸ್ ಆಗಲಿಕ್ಕೆ ನಮ್ಮ ಎಡನೀರು ಮಠದ ಶ್ರೀಗಳು ಬಹಳಷ್ಟು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಹಲವಾರು ಹೋಮ ಹವನಗಳನ್ನು ಕೂಡ ನಡೆದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪೂಜ್ಯ ಸ್ವಾಮೀಜಿಯವರು ಚಾತುರ್ಮಾಸದ ಅವಧಿಯಲ್ಲಿ ಕ್ಲುಪ್ತ ಸಮಯಕ್ಕೆ ಸರಿಯಾಗಿ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ನಡೆಸಿಕೊಂಡು ಬಂದಿದ್ದಾರೆ. ಪೂಜ್ಯ ಸ್ವಾಮೀಜಿಯವರ ದೀಕ್ಷೆಯನ್ನು ಸ್ವೀಕರಿಸಿದ ನಂತರ ನಾವು ಅವರಲ್ಲಿ ಕಂಡುಕೊಂಡಂಥ ಒಂದು ಮುಖ್ಯ ಗುಣ ಅಂದರೆ ಅವರು ಸಮಯ ಪಾಲನೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗುವಾಗಲೂ ಕೂಡ ಅವರು ಬರ್ತೇನೆ ಅಂತ ಹೇಳಿದ ಸಮಯಕ್ಕೆ ಖಂಡಿತವಾಗಿ ಅಲ್ಲಿ ಇದ್ದೇ ಇರ್ತಾರೆ. ಎಲ್ಲಿಗೂ ಸಮಯಕ್ಕೆ ಅವರನ್ನು ನಾವು ಕಾರ್ಯಕ್ರಮದ ಸಂಯೋಜಕರು ಕಾಯುವಂತೆ ಆಗುವಂಥ ಪ್ರಸಂಗವೇ ಬರಲಿಲ್ಲ. ಇಲ್ಲಿಯೂ ಹಾಗೆ ಶ್ರೀಮಠದಲ್ಲಿ ಭಾಳಷ್ಟು ದಣಿದರೂ ಕೂಡ ಪ್ರತಿಯೊಂದು ಕಾರ್ಯವನ್ನು ಕೂಡ ಸಮಯಕ್ಕೆ ಸರಿಯಾಗಿ ಮಾಡುತ್ತಾ, ರಾತ್ರಿ ಎಷ್ಟೇ ತಡವಾದರೂ ಬೆಳಿಗ್ಗೆ ಎದ್ದು ಬೆಳಗಿನ ಕಾರ್ಯಕ್ರಮವನ್ನು ಅತ್ಯಂತ ಕ್ಲುಪ್ತ ಸಮಯಕ್ಕೆ ಆರಂಭಿಸಿದ್ದು ಸ್ವಾಮೀಜಿಯವರಲ್ಲಿ ನಾವು ಕಂಡುಕೊಂಡಂಥ ಒಂದು ವೈಶಿಷ್ಟ್ಯ.
ಸನ್ಮಾನ ಸ್ವೀಕರಿಸಿದ ದಿನೇಶ್ ಅಮ್ಮಣ್ಣಾಯ ಮತ್ತು ಜಬ್ಬಾರ್ ಸೋಮು ಸಾಂದರ್ಭಿಕವಾಗಿ ಮಾತನಾಡಿದರು.
ಬ್ರಹ್ಮೈಕ್ಯ ಗುರುಗಳು ಅನುಗ್ರಹ ಮಾಡ್ತಾ ಇರಬಹುದು. ನನ್ನ ಈ 40-47 ವರ್ಷದ ಕಲಾ ಜೀವನದಲ್ಲಿ ನೀವೆಲ್ಲರೂ ಹೇಳ್ತೀರಿ ಹಿರಿಯ ಭಾಗವತರು ಅಂತ. ಒಮ್ಮೊಮ್ಮೆ ನನಗೆ ಭಯ ಆಗ್ತಾ ಇರ್ತದೆ, ಇಷ್ಟು ಹಿರಿಯಾಗಿ ಹೋಗಿದ್ದೇನೆ ನಾನು ಅಂತ. ಯಾಕಂದರೆ ಹಾಡಿದ್ದೇ ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ. ಭಗವಂತನಲ್ಲಿ ಇವತ್ತು ಕೇಳಿಕೊಳ್ಳೋದು, ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ನನಗೆ ಹಾಡುವ ಶಕ್ತಿ ಕೊಡು, ತಾಕತ್ತು ಕೊಡು. ಶರೀರದಲ್ಲಿ ಸ್ವಲ್ಪ ಬಲಗುಂದಿದ್ರೂ ಶಾರೀರ ಗುರುಗಳ ಅನುಗ್ರಹದಿಂದ, ದೇವರ ಅನುಗ್ರಹದಿಂದ ಅದು ಹಾಗೆ ಇದೆ. ಹಾಡುವ ಶಕ್ತಿ ಇದೆ ನನ್ನಲ್ಲಿ. ತುಂಬ ಹೊತ್ತು ಕೂತುಕೊಳ್ಳಿಕ್ಕೆ ಆಗುವುದಿಲ್ಲ, ಅಷ್ಟರಲ್ಲೇ ಸೋದದ್ದು ನನಗೆ. ನಾನು ಹಾಡಿದ್ದೇನೆ, ಎಷ್ಟೋ ಹಾಡಿದ್ದೇನೆ, ಜನ ನೋಡಿ ಹಾಡಲಿಲ್ಲ, ನನ್ನಷ್ಟಕ್ಕೆ ಹಾಡಿದ್ದೇನೆ. ಒಮ್ಮೊಮ್ಮೆ ಜನ ಇಲ್ಲದ ಸಂದರ್ಭದಲ್ಲಿ ನಾಲ್ಕು ದನ ಇದ್ದದ್ದನ್ನು ನೋಡಿ ಹಾಡಿದ್ದು ಉಂಟು ನಾನು.
ಇದು ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳ್ತೀರೆಂದು ಹಾಡುವುದಲ್ಲ. ಪ್ರತಿಫಲಾಪೇಕ್ಷೆಯನ್ನು ಪಡ್ಕೊಳ್ಳಿಲ್ಲ, ಕೊಟ್ಟದ್ದನ್ನು ಸ್ವೀಕರಿಸಿದ್ದೇನೆ. ಮಠ ನನಗೆ ಬೇಕಾದಷ್ಟು ಕೊಟ್ಟಿದೆ.
ಈಗ ಅದು ಪ್ರಸ್ತುತ ಅಲ್ಲ. ಆದರೆ ಈಗ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ಬಗ್ಗೆ ನನಗೆ ವಿಶೇಷವಾದಂಥ ಒಂದು ಲಕ್ಷ್ಯ ಯಾಕಂದರೆ, ಅವರು ಈ ಯಕ್ಷಗಾನದ ಎಲ್ಲ ಅಂಗಗಳನ್ನು ಬಹಳ ಸೂಕ್ಷ್ಮವಾಗಿ ಗ್ರಹಿಸಬಲ್ಲಂತಹ ಒಬ್ಬ ಚಿಕಿತ್ಸಕ ದೃಷ್ಟಿಯ ವಿಮರ್ಶಕ. ಕೊಡು, ಪಡೆ, ಬಿಡು, ಇದು ಮೂರೂ ಉಂಟು ಯಕ್ಷಗಾನದಲ್ಲಿ. ಕೊಡಲಿಕ್ಕೂ ಉಂಟು, ಪಡಿಲಿಕ್ಕೂ ಉಂಟು, ಸ್ವಲ್ಪ ಬಿಡಲಿಕ್ಕೂ ಉಂಟು. ಇದು ಮೂರನ್ನು ಚೆನ್ನಾಗಿ ತಿಳಿದಿರುವಂತಹ ಒಬ್ಬ ಮಹಾ ಚಿಕಿತ್ಸಕ ದೃಷ್ಟಿಯ ವಿಮರ್ಶಕ. ಇವತ್ತು ಅವರ ಮುಂದೆ ನೀವು ನಿಂತು ಮಾತನಾಡಿದರೆ ಶೇಣಿಯವರಿಂದ ಹಿಡಿದು, ತೆಕ್ಕಟ್ಟವರಿಂದ ಹಿಡಿದು, ಅಥವಾ ಮೂಡಂಬೈಲಿ ಶಾಸ್ತ್ರಿಗಳಿಂದ ಹಿಡಿದು ಈ ಪ್ರಭಾಕರ ಜೋಶಿ ಇತ್ಯಾದಿ ಮಹಾ ಹಿರಿಯ ತಲೆಮಾರಿನ ಕಲಾವಿದರಿಂದ ತೊಡಗಿ ಈಗೀಗ ಅರ್ಥ ಹೇಳುತ್ತಿರುವ ಕಲಾವಿದರವರೆಗಿನ ಅರ್ಥದ ವೈಖರಿ, ಅರ್ಥದ ಕ್ರಮ, ಅರ್ಥದ ರೂಪುರೇಷೆ ಮತ್ತು ಹಿಂದಿನ ಶೇಣಿಯವರ ತಲೆಮಾರಿಗೂ ಈಗ ವರ್ತಮಾನದ ತಲೆಮಾರಿಗೂ ಕೊಡು ಪಡೆ ಬಿಡು ಎನ್ನುವಂಥ ಸಂಬಂಧವನ್ನು ಕೂಡ ಚೆನ್ನಾಗಿ ಹೇಳಬಲ್ಲರು. ಅಷ್ಟು ಸೂಕ್ಷ್ಮತಿ, ಅಷ್ಟು ಆಳವಾದಂಥ ಗ್ರಹಿಕೆ ಇರುವವರು. ಅವರ ಕೈಯಿಂದ ಸನ್ಮಾನ ಪಡೆಯುವುದು ನನಗೊಂದು ಅಮೋಘವಾದಂಥ ಸಂದರ್ಭ. ಇದೊಂದು ಅತ್ಯಂತ ಅತ್ಯಂತ ಎಂಥದ್ದು ಭಾವುಕವಾಗಿ ಹೇಳುವುದಿದ್ರೆ ಸಮಾಧಾನದ ಸಂಗತಿ ನನಗೆ.
ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯಲ್ಲಿದ್ದ ಕ್ಷೇತ್ರದ ಶ್ರೀಗಳು ಈ ವೇಳೆ ಆಶೀರ್ವಚನದ ಮಾತುಗಳನ್ನಾಡಿದರು.
ಬಗ್ಗೆ ಅವರ ಅಭಿಪ್ರಾಯಗಳನ್ನು ತಿಳಿಸಿದರು. ಕಳೆದ 4 ವರ್ಷಗಳಿಂದ ಅತ್ಯಂತ ಉಚಿತವಾಗಿ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಅನ್ನದಾನಗಳೊಂದಿಗೆ ಈ ಚಾತುರ್ಮಾಸ್ಯ ನಡೀತಾ ಬರ್ತಾ ಇರೋದು ಶ್ರೀದೇವರ ಒಂದು ಅನುಗ್ರಹ ಮತ್ತು ಗುರು ಪರಂಪರೆಯ ಒಂದು ಅನುಗ್ರಹ. ಅದೇ ರೀತಿಯಲ್ಲಿ ಇವತ್ತಿನ ಈ ವರ್ಷದ ಚಾತುರ್ಮಾಸ್ಯ ಕೂಡ ಬಹಳಷ್ಟು ಜನರ ಒಂದು ಪಾಲ್ಗೊಳ್ಳುವಿಕೆಯಿಂದ 60 ದಿನಗಳ ಕಾಲ ನಡೆದಿರೋದು ನಮಗೂ ಸಂತೋಷವನ್ನು ತಂದಿದೆ. ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ಇನ್ನಷ್ಟು ಅದಕ್ಕೆ ಮೆರುಗು ಬರುವಂತೆ ನಮ್ಮ ಮಠದ ಬಹಳ ಪ್ರೀತಿ ಪಾತ್ರ ಕಲಾವಿದರಾದಂಥ ಭಾಗವತರು ಆದಂಥ ಶ್ರೀ ದಿನೇಶ್ ಅಮ್ಮಣ್ಣಾಯ, ಅಂತೆಯೇ ಇನ್ನೊಬ್ಬ ಮಠದ ಕಲಾವಿದ ಹಿರಿಯ ಗುರುಗಳ ಕಾಲದಿಂದಲೂ ಅತ್ಯಂತ ಮಠಕ್ಕೆ ಪ್ರಿಯವಾದಂಥ ಕಲಾವಿದರಾದಂಥ ಶ್ರೀ ಜಬ್ಬಾರ್ ಸಮೋ ಸಂಪಾಜೆ ಇವರಿಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ 23ನೇ ಸಾಲಿನ ಗೌರವ ಪ್ರಶಸ್ತಿ ಸಂದ ಒಂದು ಕಾರಣದಿಂದ ಇವತ್ತು ವೇದಿಕೆಯಲ್ಲಿ ಪ್ರಸಾದವನ್ನು ನೀಡಿ ಗೌರವಿಸ್ತಾ ಇದ್ದೇವೆ.